Kejriwal showman of the politics, ರಾಜಕೀಯ ಜಾದೂಗಾರ, ಉಚಿತ ಕೊಡುಗೆಗಳ ಸರದಾರ ಅರವಿಂದ್ ಕೇಜ್ರಿವಾಲ್ ನಡೆದ ರಾಜಕೀಯ ಹಾದಿಯೇ ರೋಚಕ. ರಾಜಕೀಯ ಎಂಬ ಹಾವು ಏಣಿಯ ಆಟದಲ್ಲಿ ಏರಿದಷ್ಟೇ ವೇಗವಾಗಿ ಕೇಜ್ರಿವಾಲ್ ತುಂಬಾ ಆಳಕ್ಕೆ ಜಾರಿಬಿಟ್ಟಿದ್ದಾರೆ. ಆಮ್ ಆದ್ಮಿ ಪಾರ್ಟಿಯ ದಶಕದ ದಿಲ್ಲಿ ಆಡಳಿತವು ಅಂತ್ಯವಾಗಿದೆ. ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಅನ್ನೋ ಮಾತು ಕೇಜ್ರಿವಾಲ್ ಹಾಗೂ ಅವರ ಪಕ್ಷಕ್ಕಾಗಿಯೇ ಹೇಳಿದಂತಿದೆ. 10 ವರ್ಷಗಳ ಅವರ ಶೇಷಮಹಲ್ ದರ್ಬಾರಿಗೆ ಸದ್ಯಕ್ಕಂತೂ ತೆರೆ ಬಿದ್ದಿದೆ. ದಶಕದ ಹಿಂದೆ ಆಮ್ ಆದ್ಮಿಯಾಗಿ ರಾಜಕೀಯ ಪ್ರವೇಶಿಸಿದ್ದ ಕೇಜ್ರಿವಾಲ್ ಐಷಾರಾಮಿ ಅರವಿಂದ ಎಂಬ ಆರೋಪ ಹೊತ್ತು ದಿಲ್ಲಿಯ cm ನಿವಾಸ ಶೇಷಮಹಲ್ನಿಂದ ಈಗ ಹೊರಬಂದಿದ್ದಾರೆ. ತಲೆ ಮೇಲೊಂದು ಬಿಳಿ ಟೋಪಿ, ಕೈಲೊಂದು ಪೊರಕೆ ಹಿಡಿದು ಉಚಿತ ಕೊಡುಗೆಗಳ ಮೂಟೆ ಹೊತ್ತು ಪರಿವರ್ತನಂತ ಹೊರಟಿದ್ದ ಕೇಜ್ರಿವಾಲ್ ಎಂಬ ಈ ರಾಜಕೀಯ ಸಾಂತಾಕ್ಲಾಸ್ನ ಮುಂದಿನ ನಡೆಯಂತೂ ತೀವ್ರ ಕುತೂಹಲ ಹುಟ್ಟಿಸಿದೆ. ಸದ್ಯಕ್ಕೆ ಕೇಜ್ರಿವಾಲ್ ಪಂಜಾಬ್ನಿಂದ ರಾಜ್ಯಸಭೆ ಪ್ರವೇಶಿಸೋ ಯೋಜನೆಯಲ್ಲಿದ್ದಾರೆ. ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಮನಸ್ಥಿತಿಯಲ್ಲಿರೋ ಕೇಜ್ರಿವಾಲ್ ಅವರ ರಾಜ್ಯಸಭೆ ಪ್ರವೇಶಿಸೋ ಕನಸು ನನಸಾಗುತ್ತಾ, ಇಲ್ಲ ಅಬಕಾರಿ ಮನಿ ಲಾಂಡರಿಂಗ್ ಕೇಸಲ್ಲಿ ಮತ್ತೆ ಜೈಲು ಪಾಲಾಗ್ತಾರ? 2.5 ದಶಕಗಳ ನಂತರ ದಿಲ್ಲಿಯ ಗದ್ದುಗೆ ಹಿಡಿದಿರುವ ಬಿಜೆಪಿ ತನ್ನ ರಾಜಕೀಯ ಎದುರಾಳಿ ಕೇಜ್ರಿವಾಲ್ ವಿರುದ್ಧ ಹಾಕುವ ಪಟ್ಟುಗಳೇನು? ಈ ಬಗ್ಗೆ ರಾಜಕೀಯದ ಅಂಗಳದಲ್ಲಿ ತೀವ್ರ ಕುತೂಹಲ ಅಂತೂ ಇದ್ದೇ ಇದೆ. ದಶಕದ ಹಿಂದೆ ಆಮ್ ಆದ್ಮಿ ಎಂಬ ರಾಜಕೀಯ ಕೂಸು ಹುಟ್ಟಿದಾಗ ದೇಶದ ಜನ ಇವರನ್ನ ತೀವ್ರ ಕುತೂಹಲದಿಂದ ನೋಡಿದ್ರು. ಅಷ್ಟೇ ಪ್ರೀತಿಯಿಂದ app ಪಾರ್ಟಿಯನ್ನ ಅಪ್ಪಿಕೊಂಡ್ರು. ಭ್ರಷ್ಟಾಚಾರದಿಂದ ಕೊಳಕಾಗಿರೋ ರಾಜಕೀಯದ ಅಂಗಳವನ್ನ ತೊಳೆದು ಶುದ್ಧಗೊಳಿಸಿ ರಂಗೋಲಿ ಹಾಕಿ ಸಿಂಗರಿಸಿ ಬಿಡ್ತೀನಿ ಅನ್ನೋ ಕೇಜ್ರಿವಾಲ್ ಅವರ ಬಣ್ಣ ಬಣ್ಣದ ಮಾತು ಕೇಳಿ ಇನ್ನೇನು ಇಡೀ ದೇಶವೇ ಭ್ರಷ್ಟಾಚಾರ ಮುಕ್ತವಾಗ್ಬಿಡ್ತು, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಖುಷಿ ಪಟ್ಟಿದ್ರು. ತಮ್ಮ ಮನದಾಳದ ನೋವಿಗೆ ಸ್ಪಂದಿಸೋ ನಾಯಕನೊಬ್ಬ ಸಿಕ್ಕಿಬಿಟ್ಟ ಅಂತ ಹೆಮ್ಮೆ ಪಟ್ಟುಕೊಂಡಿದ್ರು. ಯೋಗೇಂದ್ರ ಯಾದವ್, ಪ್ರಶಾಂತ್ ಭೂಷಣ್ ಅವರಂತಹ ಅನೇಕ ನಾಯಕರು ಕೇಜ್ರಿವಾಲ್ ಅವರ ಜೊತೆಗೆ ನಿಂತಿದ್ರು. ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ನಿಂದ ಹಿಡಿದು ದಿಲ್ಲಿ ರಾಜಕೀಯದವರೆಗೆ ಇಡೀ ದೇಶದಲ್ಲೇ ಆಪ್ನದ್ದು ಅದೇನು ಹವಾ ಅಂತೀರಿ. ಅದು 2013. ದಿಲ್ಲಿಯ ಜನ ಶೀಲಾ ದೀಕ್ಷಿತ್ ನೇತೃತ್ವದ 10 ವರ್ಷಗಳ ಕಾಂಗ್ರೆಸ್ ಸರ್ಕಾರವನ್ನ ಕೆಳಗಿಳಿಸಿ ಅವರ ಜಾಗದಲ್ಲಿ ಆಮ್ ಆದ್ಮಿಯ ಅರವಿಂದ್ ಕೇಜ್ರಿವಾಲ್ ಅವರನ್ನ ಪ್ರತಿಷ್ಠಾಪಿಸಿದ್ರು. ಆ ಮೂಲಕ ಇಡೀ ರಾಷ್ಟ್ರಕ್ಕೆ ರಾಜಕೀಯ ಭ್ರಷ್ಟರನ್ನ ನಾವು ಸಹಿಸೋದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ರವಾನಿಸಿದ್ರು. 10 ವರ್ಷಗಳ ನಂತರ ಇದೀಗ ದಿಲ್ಲಿ ರಾಜಕೀಯ ಅಂಗಳದಲ್ಲಿ ಮತ್ತೆ ಇತಿಹಾಸ ಮರುಕಳಿಸಿದೆ. ರಾಜಕೀಯದ ಜಾದೂಗಾರ ಎನಿಸಿಕೊಂಡಿದ್ದ ಕೇಜ್ರಿವಾಲ್ ನೇತೃತ್ವದ app ಸರ್ಕಾರವನ್ನೇ ಜನ ಈಗ ಅದೇ ಪೊರಕೆ ಹಿಡಿದು ಗುಡಿಸಿಬಿಟ್ಟಿದ್ದಾರೆ. 26 ವರ್ಷಗಳ ನಂತರ ಬಿಜೆಪಿ ಮತ್ತೆ ದಿಲ್ಲಿ ರಾಜಕೀಯ ಅಂಗಳಕ್ಕೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದೆ. ಈ ಹಿಂದೆ ದಿಲ್ಲಿಗೆ ಮೊದಲ ಮಹಿಳಾ cm ಕೊಟ್ಟಿದ್ದ ಬಿಜೆಪಿ ಈ ಬಾರಿಯೂ ಅದೇ ಸಂಪ್ರದಾಯವನ್ನ ಮುಂದುವರಿಸಿದೆ. RSS ಪರಿವಾರದಿಂದ ಬಂದ ರೇಖಾ ಗುಪ್ತಾ ಅವರನ್ನ cm ಪಟ್ಟದಲ್ಲಿ ಪ್ರತಿಷ್ಠಾಪಿಸಿದೆ. ಕೇಜ್ರಿವಾಲ್ ಹಾರಿಸಿದ್ದು ಬಿಳೆ ಕಾಗೆ ಅಲ್ಲ, ಅದೇ ಕಪ್ಪು ಕಾಗೆ ಅನ್ನೋ ಸತ್ಯ ಜನರಿಗೆ ಅರ್ಥವಾಗುವುದಕ್ಕೆ 10 ವರ್ಷಗಳೇ ಬೇಕಾದ್ವು. ಭ್ರಷ್ಟಾಚಾರ ಮುಕ್ತ ರಾಜಕೀಯ ಮಾಡ್ತೀನಿ ಅಂದಿದ್ದ ಆ ವ್ಯಕ್ತಿಯೇ ಈಗ ಭ್ರಷ್ಟಾಚಾರಿ ಎಂಬ ಆರೋಪ ಹೊತ್ತು ಕೋರ್ಟ್ನ ಕಟಕಟೆಯಲ್ಲಿ ನಿಂತಿದ್ದಾರೆ. 6 ತಿಂಗಳು ಜೈಲಿನಿಂದಲೇ ಅಧಿಕಾರ ನಡೆಸಿ ಮೇಲ್ಪಂಕ್ತಿ ಕೂಡ ಹಾಕಿಕೊಟ್ಟಿದ್ದಾರೆ. ಸದ್ಯಕ್ಕೆ ಅವರ ಪಕ್ಷದ ಶಾಸಕರೇ ಕೇಜ್ರಿವಾಲ್ ಮಾತು ನಂಬುವ ಸ್ಥಿತಿಯಲ್ಲಿಲ್ಲ. 8 ಮಂದಿ ಶಾಸಕರು ರಾಜೀನಾಮೆ ಕೊಟ್ಟು ಪಕ್ಷಕ್ಕೆ ಗುಡ್ ಬೈ ಹೇಳಿಬಿಟ್ಟಿದ್ದಾರೆ. ಹಾಗಾದರೆ 10 ವರ್ಷಗಳ ಕಾಲ ದಿಲ್ಲಿ ಜನರ ಕಣ್ಮಣಿಯಾಗಿದ್ದ ಅರವಿಂದ ಕೇಜ್ರಿವಾಲ್ ಈಗ ಬೇಡವಾಗಿದ್ದು ಯಾಕೆ? ದಿಲ್ಲಿ ಮಾದರಿಯನ್ನ ತೋರಿಸಿ ಇಡೀ ದೇಶದಲ್ಲಿ ತನ್ನ ರಾಜಕೀಯ ಸಾಮ್ರಾಜ್ಯವನ್ನ ವಿಸ್ತರಿಸೋಕೆ ಹೊರಟಿದ್ದ ಕೇಜ್ರಿವಾಲ್ ಅವರ ಈ ರಾಜಕೀಯ ಸೌಧ ಇಷ್ಟು ಬೇಗ ಕುಸಿದಿದ್ಯಾಕೆ? ಇಷ್ಟಕ್ಕೂ ಕೇಜ್ರಿವಾಲ್ ರಾಜಕೀಯದ ಹಾದಿಯಲ್ಲಿ ಎಡವಿದ್ದಲ್ಲಿ, ದಾರಿ ತಪ್ಪಿದ್ದಲ್ಲಿ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದಕ್ಕೂ ಮುನ್ನ ಕೇಜ್ರಿವಾಲ್ ನಡೆದು ಬಂದ ರಾಜಕೀಯ ಹಾದಿಯನ್ನು ಒಮ್ಮೆ ಹಿಂದಿರುಗಿ ನೋಡಿಬಿಡೋಣ ಬನ್ನಿ. ಜನಲೋಕಪಾಲ್ ಬಿಲ್ ಜಾರಿಗೆ ಒತ್ತಾಯಿಸಿ 2011ರಲ್ಲಿ ಅಣ್ಣಾ ಹಜಾರೆ ಅವರು ಆರಂಭಿಸಿದ ಭ್ರಷ್ಟಾಚಾರ ವಿರೋಧಿ ಹೋರಾಟಕ್ಕೆ ಎಂಟ್ರಿ ಕೊಟ್ಟ ಕೇಜ್ರಿವಾಲ್ ಆ ಮೂಲಕ ಅಣ್ಣಾ ಟೀಮ್ನ ಭಾಗವಾದರು. ಕಿರಣ್ ಬೇಡಿ, ಸ್ವಾಮಿ ಅಗ್ನಿವೇಶ್ ಅವರಂತ ಅನೇಕ ಹಿರಿಯರ ಜೊತೆ ಕಾಣಿಸಿಕೊಂಡ್ರು. ಕೊನೆಗೆ ಅಣ್ಣಾ ಟೀಮ್ನ ಸ್ನೇಹವನ್ನೇ ತಮ್ಮ ರಾಜಕೀಯ ಪ್ರವೇಶದ ಮೆಟ್ಟಿಲಾಗಿ ಬಳಸಿಕೊಂಡ ಕೇಜ್ರಿವಾಲ್ ಆಮ್ ಆದ್ಮಿ ಎಂಬ ರಾಜಕೀಯದ ಅಂಗಡಿ ತೆರೆದೇ ಬಿಟ್ರು. ಇದಕ್ಕೆ ಅಣ್ಣಾ ಹಜಾರೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ತೀವ್ರ ವಿರೋಧದ ನಡುವೆಯೂ ತಾವು ಕಟ್ಟಿದ ಪಾರ್ಟಿಗೆ ಆಮ್ ಆದ್ಮಿ ಅಂತ ಹೆಸರಿಟ್ಟು ರಾಜಕೀಯದ ತೊಟ್ಟಿಲು ತೂಗೋಕೆ ಆರಂಭಿಸಿದ್ರು. ನಿಮಗೆಲ್ಲ ನೆನಪಿರಬೇಕು, 2013ರಲ್ಲಿ ಈ ಕೇಜ್ರಿವಾಲ್ ಭ್ರಷ್ಟಾಚಾರ ವಿರೋಧಿ ಹೊಡೆತಕ್ಕೆ ಶೀಲಾ ದೀಕ್ಷಿತ್ ಅವರ ನೇತೃತ್ವದ ದಿಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಗಿ ಬಿಡ್ತು. 70 ಸ್ಥಾನಗಳಿರೋ ದಿಲ್ಲಿ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಆಮ್ ಆದ್ಮಿ 28 ಸ್ಥಾನಗಳಲ್ಲಿ ಗೆದ್ದು ಬೀಗಿತ್ತು. ಆಮೇಲೆ ಕೇಜ್ರಿವಾಲ್ ನೇತೃತ್ವದ aam aadmi party ಅದೇ ಕಾಂಗ್ರೆಸ್ನ 8 ಮಂದಿ ಶಾಸಕರ ಬೆಂಬಲದೊಂದಿಗೆ ಸರ್ಕಾರವನ್ನೂ ರಚಿಸಿತು. ದಿಲ್ಲಿಯ ಎರಡನೇ ಯಂಗೆಸ್ಟ್ cm ಎಂಬ ಕಿರೀಟದೊಂದಿಗೆ ಕೇಜ್ರಿವಾಲ್ ಅವತ್ತು cm ಹುದ್ದೆಯನ್ನು ಅಲಂಕರಿಸಿದ್ರು. ದಿಲ್ಲಿಯಲ್ಲಿ ಆಮ್ ಆದ್ಮಿ ಮಾಡಿದ್ದ ರಾಜಕೀಯ ಜಾದುವನ್ನ ಕಂಡು ಇಡೀ ದೇಶದ ಜನ ಕೂಡ ನಿಬ್ಬೆರಗಾಗಿ ನೋಡಿದ್ರು. ಅವತ್ತು ಕೇಜ್ರಿವಾಲ್ ಅದೆಷ್ಟು ಉತ್ಸಾಹದಲ್ಲಿದ್ರು ಅಂದ್ರೆ, ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ದಿಲ್ಲಿ ಅಸೆಂಬ್ಲಿಯಲ್ಲಿ ಲೋಕ ಜನಪಾಲ್ ಬಿಲ್ ಜಾರಿಗೆ ಮುಂದಾದ್ರು. ಆದ್ರೆ ಇದಕ್ಕೆ ಕಾಂಗ್ರೆಸ್ ಬೆಂಬಲ ನೀಡ್ತಿಲ್ಲ ಅಂತ ಆರೋಪ ಮಾಡ್ತಾನೆ ತಾನೊಂದು ರಾಜ್ಯದ cm ಎಂಬುದನ್ನೂ ಮರೆತು ಬೀದಿಗಿಳಿದು ಪ್ರತಿಭಟನೆ ಕೂಡ ನಡೆಸಿದ್ರು. ಅವತ್ತು ಅರವಿಂದ್ ಕೇಜ್ರಿವಾಲ್ ಅದೆಷ್ಟು ಹುಂಬತನ ತೋರಿಸಿದ್ರು ಅಂದ್ರೆ, ಜನಲೋಕಪಾಲ್ ಜಾರಿ ಆಗ್ಲಿಲ್ಲ ಎಂಬ ಕಾರಣಕ್ಕೆ cm ಆದ ಕೇವಲ 1.5 ತಿಂಗಳಿಗೆ ರಾಜೀನಾಮೆ ಕೊಟ್ಟು ಹೊರಬಂದಿದ್ರು. ಆಗ ಇವರ ಹುಚ್ಚುತನ ಕಂಡಿದ್ದ ಜನ ಹೋಗ್ಲಿ ಬಿಡು ಪಾಪ, ಕೇಜ್ರಿವಾಲ್ಗೆ ಇನ್ನೂ ಅಧಿಕಾರದ ಅನುಭವ ಸಾಲದು ಅಂತ ಕ್ಷಮಿಸಿಬಿಟ್ಟಿದ್ರು. ಆದ್ರೂ ದಿಲ್ಲಿಯ ಜನ ಕೇಜ್ರಿವಾಲ್ ಅವರನ್ನ ಅದೆಷ್ಟು ನಂಬಿದ್ರು, ಅವರ ಬಗ್ಗೆ ಅದೆಷ್ಟು ವಿಶ್ವಾಸ ಹೊಂದಿದ್ರು ಅಂದ್ರೆ 2015ರ ಚುನಾವಣೆಯಲ್ಲಿ ಮತ್ತೆ ಇದೇ ಆಮ್ ಆದ್ಮಿ ಪಾರ್ಟಿಯನ್ನ ದಿಲ್ಲಿಯ ಗದ್ದುಗೆಗೇರಿಸಿಬಿಟ್ರು. ಆ ಚುನಾವಣೆಯಲ್ಲಿ 70 ಸ್ಥಾನಗಳ ಪೈಕಿ ಬರೋಬ್ಬರಿ 67 ಸ್ಥಾನಗಳನ್ನ ಕೇಜ್ರಿವಾಲ್ಗೆ ಕೊಟ್ಟು ಮತ್ತೊಮ್ಮೆ ದಿಲ್ಲಿ cm ಆಗುವಂತೆ ಆಶೀರ್ವಾದ ಮಾಡಿದ್ರು. ಅದುವರೆಗೆ 10 ವರ್ಷಗಳ ಕಾಲ ಆಡಳಿತ ನಡೆಸಿದ್ದ ಕಾಂಗ್ರೆಸ್ ಆ ಚುನಾವಣೆಯಲ್ಲಿ 0 ಗಳಿಕೆಯೊಂದಿಗೆ ತೆರೆಮರೆಗೆ ಸರಿಯಬೇಕಾಯಿತು. ಕೇವಲ 3 ಸ್ಥಾನ ಗಳಿಸಿದ್ದ ಬಿಜೆಪಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಯಿತು. ಆಗ ದಿಲ್ಲಿ ಬಿಜೆಪಿಯ ವಕ್ತಾರೆಯಾಗಿದ್ದ ನೂಪುರ್ ಶರ್ಮಾ ವಿರುದ್ಧ ಗೆದ್ದು ಬೀಗಿದ್ದ ಕೇಜ್ರಿವಾಲ್ ಫೆಬ್ರವರಿ 14, 2015ರಂದು ರಾಮಲೀಲಾ ಮೈದಾನದಲ್ಲಿ ಏರ್ಪಡಿಸಿದ್ದ ಭರ್ಜರಿ ಸಮಾರಂಭದಲ್ಲಿ ಎರಡನೇ ಬಾರಿಗೆ ದಿಲ್ಲಿ cm ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಅದೇನು ಕಾಕತಾಳೀಯವೋ, ಈ ಕೇಜ್ರಿವಾಲ್ಗೂ ಫೆಬ್ರವರಿ 14ರ ಪ್ರೇಮಿಗಳ ದಿನಕ್ಕೂ ದಿಲ್ಲಿ ರಾಮಲೀಲಾ ಮೈದಾನಕ್ಕೂ ಅದೇನು ನಂಟೋ. 2014ರ ಫೆಬ್ರವರಿ 14ರಂದು cm ಹುದ್ದೆಗೆ ರಾಜೀನಾಮೆ ನೀಡಿದ್ದ ಇದೇ ಕೇಜ್ರಿವಾಲ್ 2015ರ ಫೆಬ್ರವರಿ 14ರಂದು ಮತ್ತೆ cm ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಜನಲೋಕಪಾಲ್ ಹೋರಾಟ ನಡೆಸಿದ್ದು, 2 ಬಾರಿ cm ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ದು ಕೂಡ ಇದೇ ರಾಮಲೀಲಾ ಮೈದಾನದಲ್ಲಿ. ಇನ್ನು ಚುನಾವಣೆಗಳಲ್ಲಿ ಮತಗಳನ್ನು ಸೆಳೆಯೋದಕ್ಕೆ ಉಚಿತ ಕೊಡುಗೆಗಳನ್ನ ಘೋಷಿಸೋದು ದೇಶದ ಎಲ್ಲ ರಾಜಕೀಯ ಪಕ್ಷಗಳ ಚಾಳಿಯಾಗಿ ಬಿಟ್ಟಿದೆ. ಕಾಂಗ್ರೆಸ್ನ ಫ್ರೀಬೀಸ್ಗಳನ್ನ ವಿರೋಧಿಸುತ್ತಲೇ ಬಿಜೆಪಿ ಕೂಡ ಅದೇ ಹಾದಿಯಲ್ಲಿ ಹೆಜ್ಜೆ ಹಾಕಿದೆ. ದುರಂತ ಅಂದ್ರೆ ಉಚಿತ ಕೊಡುಗೆಗಳನ್ನೇ ಮತಗಳನ್ನು ಸೆಳೆಯುವ ಗಾಳವಾಗಿ ಬಳಸಿದ ಎರಡನೇ ರಾಜಕೀಯ ವ್ಯಕ್ತಿ ಇದೇ ಅರವಿಂದ್ ಕೇಜ್ರಿವಾಲ್. ಇನ್ನು ಈ ಫ್ರೀಬೀಸ್ಗಳ ಜನಕಿ ಬಗ್ಗೆನೂ ಹೇಳಬೇಕು ನಿಮಗೆ. ತಮಿಳುನಾಡಿನ ತಲೈವಿ ಇದ್ರಲ್ಲ, ಎಲ್ಲರ ನೆಚ್ಚಿನ ಅಮ್ಮ ಜಯಲಲಿತಾ, ಮತದಾರರಿಗೆ ಟಿವಿ, ಫ್ರಿಜ್ಜು, ಫ್ಯಾನು ಅಂತ ಉಚಿತ ಉಡುಗೊರೆ ಕೊಟ್ಟು ಜನರನ್ನ ಮರಳು ಮಾಡುವ ಈ ದರಿದ್ರ ರಾಜಕೀಯ ಸಂಪ್ರದಾಯಕ್ಕೆ ನಾಂದಿ ಹಾಡಿದವರಲ್ಲಿ ಈ ಅಮ್ಮನೇ ಫಸ್ಟು. ತಮಿಳು ನೆಲದ ರಾಜಕೀಯ ದಾಟದಲ್ಲಿ ಈ ಉಚಿತ ಕೊಡುಗೆಗಳ ಕೊಡುಗೆ ತುಂಬಾನೇ ದೊಡ್ಡದಿದೆ. ಅಮ್ಮನ ನಂತರ ಫ್ರೀಬೀಸ್ಗಳ ಹಾದಿಯಲ್ಲಿ ಹೆಜ್ಜೆ ಹಾಕಿ ಆಮ್ ಆದ್ಮಿಗಳ ನೆಚ್ಚಿನ ನಾಯಕ ಅನಿಸಿಕೊಂಡಿದ್ದು ಇದೇ ಕೇಜ್ರಿವಾಲ್. ಕರೆಂಟ್ ಫ್ರೀ, ನೀರು ಫ್ರೀ, ಬಸ್ನಲ್ಲಿ ಹೆಣ್ಮಕ್ಳಿಗೆ ಉಚಿತ ಪ್ರಯಾಣ, ಅಬ್ಬಬ್ಬ ಬಂದ್ರೆ ಇಂಥ ಸರ್ಕಾರವೇ ಬರಬೇಕು ಅಂತ ದಿಲ್ಲಿ ಜನ ಬೀಗಿದ್ದೇ ಬೀಗಿದ್ದು. 2020ರಲ್ಲಿ ದಿಲ್ಲಿಯ ಯಾವ ಬಸ್ ಹತ್ತಿದ್ರೂ ಪಿಂಕ್ ಟಿಕೆಟ್ ಹಿಡಿದು ಉಚಿತ ಪ್ರಯಾಣ ಮಾಡ್ತಿದ್ದ ಹೆಣ್ಮಕ್ಳ ಹವಾನೇ ಕಾಣ್ತಿತ್ತು. ಆಮೇಲೆ ತಾನೇನ್ ಕಮ್ಮಿ ಅಂತ ಕಾಂಗ್ರೆಸ್ ಕೂಡ ಇದೇ ಹಾದಿಯಲ್ಲಿ ಹೆಜ್ಜೆ ಹಾಕಿಬಿಡ್ತು.
ಉಚಿತ ಕೊಡುಗೆಗಳ ಮೂಲಕವೇ ಕರ್ನಾಟಕ ಸೇರಿದಂತೆ ದೇಶದ ಹಲವು ರಾಜ್ಯಗಳಲ್ಲಿ ಅಧಿಕಾರಕ್ಕೂ ಬಂತು ಕಾಂಗ್ರೆಸ್. ಈ ವಿಚಾರದಲ್ಲಿ ಕಾಂಗ್ರೆಸ್ ಕೇಜ್ರಿವಾಲ್ಗೆ ಒಂದು thanks ಹೇಳಲೇಬೇಕು. ಈ ಫ್ರೀ ಬೀಸ್ಗಳ ಕತೆ ಬಿಡಿ, ಕೇಜ್ರಿವಾಲ್ ದಿಲ್ಲಿಯಲ್ಲಿ ಮೊಹಲ್ಲಾ ಕ್ಲಿನಿಕ್ ಅಂತ ಶುರು ಮಾಡಿದ್ರು. ಸರ್ಕಾರಿ ಶಾಲೆಗಳನ್ನ ಆಧುನೀಕರಣ ಮಾಡ್ತೀನಿ ಅಂದ್ರು. ಇದೇ ಕಾರಣಕ್ಕೆ 2020ರಲ್ಲೂ ದಿಲ್ಲಿ ಜನ ಆಮ್ ಆದ್ಮಿ ಪಾರ್ಟಿಯನ್ನ ಅಧಿಕಾರಕ್ಕೆ ತಂದ್ರು. ಇದು ನಮ್ಮ ಆಮ್ ಆದ್ಮಿ ಪಾರ್ಟಿಯ ದಿಲ್ಲಿ ಮಾದರಿ ಅಂತ ಇಡೀ ದೇಶದಾದ್ಯಂತ ಡಂಗೂರ ಸಾರಿಕೊಂಡೇ ಓಡಾಡಿದ ಕೇಜ್ರಿವಾಲ್ ಪಂಜಾಬ್ನಲ್ಲಿ ಅಧಿಕಾರ ಹಿಡಿಯೋದ್ರಲ್ಲೂ ಯಶಸ್ವಿಯಾದ್ರು. ಆದ್ರೆ ಆಮೇಲೆ ಪಂಜಾಬ್ ದಿಲ್ಲಿಯಲ್ಲಿ ಆಗಿದ್ದೇನು? ಭ್ರಷ್ಟಾಚಾರದ ಆರೋಪದ ಮೇಲೆ ಇದೇ ಕೇಜ್ರಿವಾಲ್, ಮತ್ತೊಬ್ಬ ನಾಯಕ ಮನೀಶ್ ಸಿಸೋಡಿಯಾ ಆದಿಯಾಗಿ ಅನೇಕ ಆಪ್ ನಾಯಕರು ಜೈಲಿನಿಂದಲೇ ಆಡಳಿತ ನಡೆಸುವಂತಾಯಿತು. 2013ರಲ್ಲಿ ಜನಲೋಕಪಾಲ್ ಬಿಲ್ ಅಸೆಂಬ್ಲಿಯಲ್ಲಿ ಪಾಸ್ ಮಾಡೋದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡಲಿಲ್ಲ ಅಂತ cm ಸ್ಥಾನಕ್ಕೆ ರಾಜೀನಾಮೆ ಬಿಸಾಕಿ ಹೊರಬಂದಿದ್ದ ಕೇಜ್ರಿವಾಲ್ ಕಳೆದ ವರ್ಷ ಮಾರ್ಚ್ನಲ್ಲಿ ಅರೆಸ್ಟ್ ಆಗಿ ಜೈಲು ಸೇರಿದಾಗ ತಾನು cm ಸ್ಥಾನಕ್ಕೆ ರಾಜೀನಾಮೆ ನೀಡೋದಿಲ್ಲ ಅಂದುಬಿಟ್ರು. ಇಲ್ಲಿಂದಲೇ ಆಡಳಿತ ಮಾಡ್ತೀನಿ ಅಂದ್ರು. ಇಡೀ ರಾಜಕೀಯ ವ್ಯವಸ್ಥೆಯನ್ನ ಸರಿ ಮಾಡ್ತೀನಿ, ಬದಲಾಯಿಸ್ತೀನಿ ಅಂತ ಹೊರಟಿದ್ದ ಕೇಜ್ರಿವಾಲ್ ಕೇವಲ 10 ವರ್ಷಗಳಲ್ಲಿ ತಾವೇ ಬದಲಾಗಿ ಬಿಟ್ರು. ತಾನೂ ಕೂಡ ಈ ಭ್ರಷ್ಟ ವ್ಯವಸ್ಥೆಯಿಂದ ಹೊರತಲ್ಲ ಅಂತ ತಮ್ಮ ನಡೆಯಿಂದಲೇ ತೋರಿಸಿಬಿಟ್ರು. ಇನ್ನು ಆಮ್ ಆದ್ಮಿ ಪಾರ್ಟಿಯ ಈ ಮಹಾಪತನಕ್ಕೆ ಕಾರಣವಾಗಿದ್ದು ಕೇಜ್ರಿವಾಲ್ ಅವರ ಸರ್ವಾಧಿಕಾರಿ ಪ್ರವೃತ್ತಿಯೇ. ಇವರ ಈ ಸರ್ವಾಧಿಕಾರಿ ನಡವಳಿಕೆಯಿಂದ ಅನೇಕ ನಾಯಕರು ಬಂದಷ್ಟೇ ವೇಗವಾಗಿ ಪಕ್ಷವನ್ನ ತೊರೆದು ಹೋಗ್ಬಿಟ್ರು. ಇದು ಜನರಿಂದ ಜನಸಾಮಾನ್ಯರಿಗಾಗಿ ಇರೋ ಪಕ್ಷ, ಇದಕ್ಕಾಗಿ ನಾವು ಯಾರಿಂದಲೂ ದೇಣಿಗೆ ವಸೂಲಿ ಮಾಡುವುದಿಲ್ಲ ಅಂತಿದ್ದ ಕೇಜ್ರಿವಾಲ್ ಕೆಲವೇ ವರ್ಷಗಳಲ್ಲಿ ಬೇರೆ ಪಕ್ಷಗಳಂತೆ ದೇಣಿಗೆ ವಸೂಲಿಗಿಳಿದು ಬಿಟ್ರು. ಆಮೇಲೆ ಇದ್ದೇ ಇದೆಯಲ್ಲ, ಪಕ್ಷಕ್ಕೆ ದೇಣಿಗೆ ಕೊಟ್ಟವರ ಆಸೆ ಈಡೇರಿಸೋದು ಇವರ ಕರ್ತವ್ಯ ಅಲ್ವಾ? ಇದೇ ಕಾರಣಕ್ಕೆ ಆಪ್ ಪಾರ್ಟಿಯಲ್ಲೂ ಲಂಚ ಪರ್ವ ಶುರುವಾಯಿತು. ಪಕ್ಷದಲ್ಲಿ ಸಾಲು ಸಾಲು ನಾಯಕರು ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲು ಸೇರುವಂತಾಯಿತು. ಕೆಲವೇ ವರ್ಷಗಳಲ್ಲಿ ಪಾರ್ಟಿ ಕಟ್ಟಿದ ಉದ್ದೇಶವೂ ಕೇಜ್ರಿವಾಲ್ಗೆ ಮರೆತೇ ಹೋಯಿತು. ತಮ್ಮ ತಪ್ಪುಗಳನ್ನ ತಿದ್ದಿಕೊಳ್ಳುವ ಕನಿಷ್ಠ ಯತ್ನವನ್ನೂ ಕೇಜ್ರಿವಾಲ್ ಮಾಡಲಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ದೇಶ ವಿರೋಧಿಗಳ ಸ್ನೇಹಿತನಂತೆ ವರ್ತಿಸಿದ್ದೂ ಕೂಡ ಇವರಿಗೆ ಮುಳ್ಳಾಗಿದ್ದು ಸುಳ್ಳಲ್ಲ. ತಮ್ಮ ನಡೆಯನ್ನು ಸಮರ್ಥಿಸಿಕೊಳ್ಳುತ್ತಲೇ ಆನೆ ನಡೆದಿದ್ದೇ ದಾರಿ ಎಂಬಂತೆ ವರ್ತಿಸಿದ್ದೂ ಸಹ ಕೇಜ್ರಿವಾಲ್ ಕುಸಿತಕ್ಕೆ ಕಾರಣವಾಯಿತು. ಇನ್ನು ದೇಶದ ರಾಜಕೀಯ ಅಂಗಳಕ್ಕೆ ಕಾಲಿಟ್ಟಾಗ ಅವತ್ತಿನ ಕೇಜ್ರಿವಾಲ್ ಹೇಗಿದ್ರು? ದಿಲ್ಲಿಯ ಮಾಜಿ ಮುಖ್ಯಮಂತ್ರಿ ಐಷಾರಾಮಿ ಅರವಿಂದ್ ಕೇಜ್ರಿವಾಲ್ ಇವತ್ತು ಹೇಗಿದ್ದಾರೆ?
ದಿಲ್ಲಿ cm ನಿವಾಸ ಶೇಷ್ ಮಹಲ್ನಲ್ಲಿ 10 ವರ್ಷಗಳ ಇವರ ದುಬಾರಿ ಜೀವನ ಹೇಗಿತ್ತು ಅನ್ನೋ ವಿಚಾರವೇ ಈಗ ಸಾಕಷ್ಟು ಸುದ್ದಿಗೆ ಗ್ರಾಸವಾಗ್ತಾ ಇದೆ. 2020ರಲ್ಲಿ cm ಅಧಿಕೃತ ನಿವಾಸ ಶೇಷಮಹಲ್ನ ನವೀಕರಣಕ್ಕೆ ಅಂದಾಜು 8 ಕೋಟಿ ರೂಪಾಯಿ ಬಜೆಟ್ ಸಿದ್ಧ ಮಾಡಲಾಯಿತು. ಆದರೆ ನವೀಕರಣ ಮುಗಿಯೋ ಹೊತ್ತಿಗೆ ಖರ್ಚಾಗಿದ್ದು 33.66 ಕೋಟಿ ರೂಪಾಯಿ. ಅಧಿಕಾರಿಗಳು ಕೇಜ್ರಿವಾಲ್ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ ಎಂಬ ಲೆಕ್ಕವನ್ನೂ ಕೊಟ್ಟಿದ್ದಾರೆ. ಬಾಗಿಲು ಮತ್ತು ಕಿಟಕಿಗಳ ಕರ್ಟನ್ಗಳಿಗಾಗಿ 96 ಲಕ್ಷ, ಕಿಚನ್ ನವೀಕರಣಕ್ಕೆ 39 ಲಕ್ಷ, ಮನೆಯಲ್ಲೇ ಮಿನಿ ಬಾರ್ ನಿರ್ಮಾಣಕ್ಕೆ 4.80 ಲಕ್ಷ, ಇನ್ನು ನೆಲಕ್ಕೆ ಹಾಸುವ ಸಿಲ್ಕ್ ಕಾರ್ಪೆಟ್ಗಳಿಗೆ 16.27 ಲಕ್ಷ. ವೀಕ್ಷಕರೇ, ಇದು ಹೊಸದಾಗಿ ಬಂಗಲೆ ಕಟ್ಟೋದಕ್ಕೆ ಖರ್ಚು ಮಾಡಿದ ಹಣ ಅಲ್ಲ, ಕೇವಲ ನವೀಕರಣ ಮಾಡೋದಕ್ಕೆ ಒಬ್ಬ ಆಮ್ ಆದ್ಮಿ cm ಖರ್ಚು ಮಾಡಿದ ಬೃಹತ್ ಮೊತ್ತ. ಅಂದ್ರೆ ಕೇಜ್ರಿವಾಲ್ ಅವರ ಸಿಂಪ್ಲಿ ಲೈಫ್ ಹೇಗಿದೆ ಅನ್ನೋದನ್ನ ನೀವೇ ಅರ್ಥ ಮಾಡಿಕೊಳ್ಳಬಹುದು. ಸದ್ಯಕ್ಕೆ ಕೇಜ್ರಿವಾಲ್ ಇದಾವುದರ ಬಗ್ಗೆ ತಲೆ ಕೆಡಿಸಿಕೊಳ್ತಿಲ್ಲ. ಪಂಜಾಬ್ನಿಂದ ರಾಜ್ಯಸಭೆಗೆ ಹೋಗೋದಕ್ಕೆ ರೆಡಿಯಾಗ್ತಿದ್ದಾರೆ. ಈ ವಿಚಾರದಲ್ಲಿ ಅವರಿಗೆ ಯಾವ ಗೊಂದಲಗಳೂ ಇದ್ದಂತಿಲ್ಲ. ಗೊಂದಲ ಇರೋದು ಮಾತ್ರ ಕಳೆದ 10 ವರ್ಷಗಳಿಂದ ಇಂಥವರನ್ನ ನಂಬಿ ಇಂಥ ರಾಜಕೀಯ ಪಕ್ಷಗಳನ್ನು ಗೆಲ್ಲಿಸಿದ ದೇಶದ ಮತದಾರರಿಗೆ ಮಾತ್ರ. ಒಟ್ನಲ್ಲಿ ಕೇಜ್ರಿವಾಲ್ ಅವರ ಮತ್ತೊಂದು ರಾಜಕೀಯ ಡ್ರಾಮಾ ನೋಡೋದಕ್ಕೆ ನಾವೆಲ್ಲ ರೆಡಿಯಾಗೋಣ. ಏನಂತೀರಾ?